ನ್ಯಾಷನಲ್ ಕ್ಯಾಡೆಟ್ ಕಾರ್ಪ್ಸ್ ಎನ್ಸಿಸಿನಲ್ಲಿ ಸಿಗುವ ಎ, ಬಿ ಮತ್ತು ಸಿ ಪ್ರಮಾಣಪತ್ರಗಳು ವಿದ್ಯಾರ್ಥಿಗಳ ಜೀವನದಲ್ಲಿ ಶೈಕ್ಷಣಿಕವಾಗಿ ಮತ್ತು ವೃತ್ತಿಜೀವನದಲ್ಲಿ ಅತ್ಯಂತ ಅಮೂಲ್ಯವಾದ ಪಾತ್ರ ವಹಿಸುತ್ತವೆ. ಈ ಪ್ರಮಾಣಪತ್ರಗಳ ಮುಖ್ಯ ಪ್ರಯೋಜನಗಳು ಇಲ್ಲಿವೆ. ಒಂದು, ಶೈಕ್ಷಣಿಕ ಪ್ರಯೋಜನಗಳು, ಎಜುಕೇಷನಲ್ ಬೆನಿಫಿಟ್ಸ್. ಸೀಟುಗಳ ಮೀಸಲಾತಿ. ಇಂಜಿನಿಯರಿಂಗ್, ವೈದ್ಯಕೀಯ ಎಂಬಿಬಿಎಸ್ ಮತ್ತು ಸ್ನಾತಕೋತ್ತರ ಪಿಜಿ ಪದವಿ ಪ್ರವೇಶದ ಸಮಯದಲ್ಲಿ ಎನ್ಸಿಸಿ ಕೆಡೆಟ್ಗಳಿಗೆ ವಿಶೇಷ ಕೋಟಾ ಇರುತ್ತದೆ. ಕರ್ನಾಟಕದಲ್ಲಿ ನೀಟ್ ಮತ್ತು ಕಿಯಾ ಮೂಲಕ ನಡೆಯುವ ಪ್ರವೇಶಾತಿಯಲ್ಲಿ ಎನ್ಸಿಸಿ ಕೆಡೆಟ್ಗಳಿಗೆ ಸೀಟುಗಳನ್ನು ಮೀಸಲಿಡಲಾಗಿದೆ. ಬೋನಸ್ ಅಂಕಗಳು. ಅನೇಕ ವಿಶ್ವವಿದ್ಯಾಲಯಗಳು ಪ್ರವೇಶ ಪರೀಕ್ಷೆಗಳಲ್ಲಿ ಅಥವಾ ಮೆರಿಟ್ ಪಟ್ಟಿ ತಯಾರಿಸುವಾಗ ಐದು ಶೇಕಡಾರಿಂದ ಹತ್ತು ಶೇಕಡಾವರೆಗೆ ಬೋನಸ್ ಅಂಕಗಳನ್ನು ನೀಡುತ್ತವೆ. ಶಿಷ್ಯವೇತನ, ಸ್ಕಾಲರ್ಶಿಪ್ಸ್. ಹತ್ತು ಮತ್ತು ಹನ್ನೆರಡನೇ ತರಗತಿಯಲ್ಲಿ ಉತ್ತಮ ಅಂಕ ಗಳಿಸಿದ ಎನ್ಸಿಸಿ ಕೆಡೆಟ್ಗಳಿಗೆ ವಿಶೇಷ ಆರ್ಥಿಕ ನೆರವು ಅಥವಾ ಸ್ಕಾಲರ್ಶಿಪ್ ನೀಡಲಾಗುತ್ತದೆ. ಎರಡು, ರಕ್ಷಣಾ ಇಲಾಖೆಯಲ್ಲಿನ ಪ್ರಯೋಜನಗಳು, ಡಿಫೆನ್ಸ್ ಸರ್ವಿಸಸ್. ಸೇನೆಗೆ ಸೇರಬಯಸುವವರಿಗೆ ಎನ್ಸಿಸಿಸಿ ಪ್ರಮಾಣಪತ್ರವು ಒಂದು ಗೋಲ್ಡನ್ ಟಿಕೆಟ್ ಇದ್ದಂತೆ. ನೇರ ಸಂದರ್ಶನ, ಸ್ಪೆಷಲ್ ಎಂಟ್ರಿ. ಸಿ ಪ್ರಮಾಣಪತ್ರ ಹೊಂದಿರುವವರು ಸಿಡಿಎಸ್ನಂತಹ ಲಿಖಿತ ಪರೀಕ್ಷೆ ಬರೆಯದೆ ನೇರವಾಗಿ ಎಸ್ಎಸ್ಬಿ ಸರ್ವಿಸಸ್ ಸೆಲೆಕ್ಷನ್ ಬೋರ್ಡ್ ಸಂದರ್ಶನಕ್ಕೆ ಹಾಜರಾಗಬಹುದು. ಲಿಖಿತ ಪರೀಕ್ಷೆಯಿಂದ ವಿನಾಯಿತಿ. Agniveer agniveer ನೇಮಕಾತಿಯಲ್ಲಿ ಸಿ ಪ್ರಮಾಣಪತ್ರ ಹೊಂದಿರುವವರಿಗೆ ಕೆಲವು ಹುದ್ದೆಗಳಿಗೆ ಲಿಖಿತ ಪರೀಕ್ಷೆಯಿಂದ ಸಂಪೂರ್ಣ ವಿನಾಯಿತಿ ಇರುತ್ತದೆ. ಬೋನಸ್ ಅಂಕಗಳ ಹಂಚಿಕೆ. ಎ ಪ್ರಮಾಣಪತ್ರ ಐದು ಬೋನಸ್ ಅಂಕಗಳು, ಬಿ ಪ್ರಮಾಣಪತ್ರ ಹತ್ತು ಬೋನಸ್ ಅಂಕಗಳು, ಸಿ ಪ್ರಮಾಣಪತ್ರ ಹದಿನೈದರಿಂದ ಇಪ್ಪತ್ತು ಬೋನಸ್ ಅಂಕಗಳು. ಮೂರು, ಪೊಲೀಸ್ ಮತ್ತು ಅರೆಸೇನಾ ಪಡೆಗಳು, ಪೊಲೀಸ್ ಮತ್ತು ಪ್ಯಾರಾಮಿಲಿಟರಿ. ಪೊಲೀಸ್ ನೇಮಕಾತಿ. ಕರ್ನಾಟಕ ರಾಜ್ಯ ಪೊಲೀಸ್ ಕೆಎಸ್ಪಿ ಸೇರಿದಂತೆ ವಿವಿಧ ರಾಜ್ಯಗಳ ಪೊಲೀಸ್ ನೇಮಕಾತಿಯಲ್ಲಿ ಎನ್ಸಿಸಿ ಅಭ್ಯರ್ಥಿಗಳಿಗೆ ಆದ್ಯತೆ ಮತ್ತು ಬೋನಸ್ ಅಂಕಗಳನ್ನು ನೀಡಲಾಗುತ್ತದೆ. ಕೇಂದ್ರ ಅರೆಸೇನಾ ಪಡೆ ಸಿಎಪಿಎಫ್, ಬಿಎಸ್ಎಫ್, ಸಿಐಎಸ್ಎಫ್, ಸಿಆರ್ಪಿಎಫ್ನಂತಹ ಪಡೆಗಳ ನೇಮಕಾತಿಯಲ್ಲಿ ಸಿ ಪ್ರಮಾಣಪತ್ರಕ್ಕೆ ಐದು ಶೇಕಡ, ಬಿಗೆ ಮೂರು ಶೇಕಡ ಮತ್ತು ಎಗೆ ಎರಡು ಶೇಕಡರಷ್ಟು ಬೋನಸ್ ಅಂಕಗಳನ್ನು ನೀಡಲಾಗುತ್ತದೆ. ಪ್ರಮಾಣಪತ್ರಗಳ ನಡುವಿನ ವ್ಯತ್ಯಾಸ. ಪ್ರಮಾಣಪತ್ರ ಪಡೆಯುವ ಹಂತ, ಪ್ರಾಮುಖ್ಯತೆ. ಅ ಸರ್ಟಿಫಿಕೇಟ್ ಪ್ರೌಢಶಾಲಾ ಹಂತ, ಎಂಟು, ಒಂಬತ್ತು, ಹತ್ತನೇ ತರಗತಿ, ಮೂಲಭೂತ ಶಿಸ್ತು ಮತ್ತು ಸೇನಾ ಜ್ಞಾನಕ್ಕೆ ಸಹಕಾರಿ. ಬಿ ಸರ್ಟಿಫಿಕೇಟ್ ಕಾಲೇಜು ಹಂತ, ಪಿಯುಸಿ ಅಥವಾ ಪದವಿ ಮೊದಲ ಎರಡು ವರ್ಷ, ರಕ್ಷಣಾ ಇಲಾಖೆಯ ಕೆಲಸಗಳಿಗೆ ಅರ್ಹತೆ ನೀಡುತ್ತದೆ. ಸಿ ಸರ್ಟಿಫಿಕೇಟ್ ಪದವಿ ಅಂತಿಮ ವರ್ಷ, ಅತ್ಯಂತ ಶಕ್ತಿಶಾಲಿ ಪ್ರಮಾಣಪತ್ರ, ನೇರ ಉದ್ಯೋಗಕ್ಕೆ ಪೂರಕ. ಇತರೆ ಪ್ರಯೋಜನಗಳು. ಗಣರಾಜ್ಯೋತ್ಸವ ಪರೇಡ್, ಆರ್ಡಿ ಕ್ಯಾಂಪ್, ದೆಹಲಿಯಲ್ಲಿ ನಡೆಯುವ ಗಣರಾಜ್ಯೋತ್ಸವ ಪರೇಡ್ನಲ್ಲಿ ಭಾಗವಹಿಸಿದರೆ ಉದ್ಯೋಗದ ಅವಕಾಶಗಳು ಇನ್ನೂ ಹೆಚ್ಚುತ್ತವೆ. ವ್ಯಕ್ತಿತ್ವ ವಿಕಸನ, ಶಿಸ್ತು, ನಾಯಕತ್ವದ ಗುಣ, ಸಮಯ ಪ್ರಜ್ಞೆ ಮತ್ತು ಸಾಹಸ ಮನೋಭಾವ ಬೆಳೆಯುತ್ತದೆ. ಖಾಸಗಿ ವಲಯ, ರಿಲಯನ್ಸ್ ಸೆಕ್ಯುರಿಟಿ ಅಥವಾ ಇತರ ಭದ್ರತಾ ಸಂಸ್ಥೆಗಳು ಎನ್ಸಿಸಿ ಅಭ್ಯರ್ಥಿಗಳಿಗೆ ಹೆಚ್ಚಿನ ಸಂಬಳದೊಂದಿಗೆ ಕೆಲಸ ನೀಡುತ್ತವೆ.